ಈಗ ಏನಿದೆಯಲ್ಲ ಇದು ನಾವು ಬದುನೇ ಹೊಲ ಹಂಗ ಖಾಲಿ ಬಿಟ್ಟಿರ್ತೀವಿ. ನಮ್ಮಲ್ಲಿ ಸಾಧ್ಯ ಆದಷ್ಟು ನಮ್ಮಲ್ಲಿ ರೈತರು ನಾವು ಏನ್ ಮಾಡ್ತೀವಿ, ಬದುನ್ಯಾಗ ಹೊಲ ಖಾಲಿನ ಬಿಟ್ಟಿರ್ತೀವಿ. ಯಾಕೊಂದು ಹತ್ತು ಫೂಟಿಗೆ ಒಂದಿನ ಬದುಗೆ ಯಾಕೆ ಹಾಕ್ಯಬಾರ್ದು? ಹ್ಮ್ ಇದೊಂಥರ ನಮ್ಗೇನಿದು ಜಾಲಿ ಗಿಡ ಬೇನಿ ಗಿಡ ಇದ್ದಂಗೆ ಇದು. ಒಂದು ನಾಲ್ಕು ವರ್ಷ ಬೆಳೆಸ್ಬಿಟ್ಟಿವಿ ಅಂದ್ರ ಮತ್ತೆ ನೀವು ಏನು ಮಾಡ್ಬೇಕಾಗಿಲ್ಲ, ಇದಕ್ಕೆ ನೀರ್ ಸಹಿತ ಬೇಕಾಗಿಲ್ಲ. ಇದಕ್ಕೆ ವರ್ಲ್ಡ್ಸ್ ಕಾಸ್ಟ್ಲಿಯೆಸ್ಟ್ ವುಡ್ನ್ಯಾಗ ಬರ್ತಾವ ಇವೆಲ್ಲ ರಕ್ತ ಚಂದನ. ಹಾ ಯಾಕೆ ಬೆಳಿಬಾರ್ದು? ಹ್ಮ್ ಸುಮ್ಮನೆ ಒಂದು ಒಂದು ಇಪ್ಪತ್ತು ಮೂವತ್ತು ಗಿಡ ಇದ್ವು ಅಂದ್ರ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಇದ್ದಂಗೆ, ಒಂದು ನೂರು ಗಿಡ ಇದ್ರು ಒಂದು ಕೋಟಿ ಇದ್ದಂಗೆ ಇವೆಲ್ಲ. ಹಾ ಬದುನೇ ಬಿಟ್ಟಿರ್ತೀವಿ, ನೆರಳಾಗಲೇ ಏನಿಲ್ಲ. ಹಿಂಗೆ ಸಾವಿರಕ್ಕಿಂತ ಸಾವಿರಕ್ಕಿಂತ ಮ್ಯಾಲೆ ಕಳಿಸಿಬಿಟ್ರೆ ಆತು. ಸುಮಾರು ನಲವತ್ತೈವತ್ತು ಫೀಟ್ ಹೋಗಿಂದ ಕವಲು ಹೊಡಿಲಿ ಅದು ವಿಚಾರ. ನಮ್ಮ ಬೆಳೆಗೆ ಏನು ತೊಂದರೆ ಇಲ್ಲ. ಹಾ ಆಮೇಲೆ ಬದುನ್ಯಾಗ ನಮ್ಮ ಬೀಗರು ಬಿಜ್ಜರ್ ನಾವು ಹೊಲ್ದಾಗ ಕರ್ಕೊಂಡು ಹೋದ್ವಿ, ಆಗ ಬಾರಪ್ಪ ಉಂಡು ಹೊಲ್ದಾಗ ಹೋಗಿ ಬರಮ್ಮ. ಈಗ ಶೇಟ್ ಮಂದಿ ಏನ್ ಮಾಡ್ತಾರ, ಅಂಗಡಿ ಕರ್ಕೊಂಡು ಹೋಗಾರ ಅವ್ರು. ಅವರು ಗೋಡನ್ ತೋರಿಸ್ತಾರ, ಅವ್ರ ಫ್ಯಾಕ್ಟ್ರಿ ತೋರಿಸ್ತಾರ, ಅವ್ರ ಮಗಳನ್ನಾರ ಕೊಡೋದಿರ್ತ, ಮನೆಗೆ ಆ ಮಕ್ಳು ಇರ್ತಾರ, ಕನ್ಯಾರ ತಗೊಳೋದಿರ್ತೈತಿ, ಕನ್ಯೆ ಬೇಕಾಗಿರ್ತ. ಮತ್ತೆ ಗೊತ್ತಾಯ್ತಲ್ಲ, ನಾವು ಹಿಂಗ್ ಅದೀವಿ ಅಂತ ತೋರ್ಸಾಕಾರ ಶೇಟ್ ಮಂದಿ ಅದಾರಲ್ಲ, ಅವ್ರ ಏನ್ ಮಾಡ್ತಾರ, ಅವ್ರ ಫ್ಯಾಕ್ಟ್ರಿ ಕಡೆ ಕರ್ಕೊಂಡು ಹೋಗಾರ. ನಮ್ದು ಏನ್ ನಾವ್ ಏನ್ ಅದೀವಪ್ಪ ಹಾ ಅನ್ನಕ ನಾವು ರೈತ ಹಾ ಸುಮ್ಮನೆ ಇರ್ತಾವ. ಹಾ ಒಂದಿಷ್ಟು ಬದುನಾಗ ಹಾಕಿಂದ್ರ ಒಂದು ನೂರ್ ಗಿಡ ಹೊಲ ಇರ್ತೈತಿ, ಒಂದು ನೂರ್ ಗಿಡ ಹಾಕಿದ್ರ ಒಂದು ಕೋಟಿ ಇದ್ದಂಗಲ್ಲಪ್ಪ. ಹಾ ಒಳಗೆ ಇದನ್ನ ತೆಗೆದು ಬಿಟ್ರಿ ಕೆಂಪು ಕಲ್ಲು ಇಲ್ಲೇನೈತಲ್ಲ, ಇಲ್ಲಿ ಇಲ್ಲಿ ಕೆಂಪು ಕಲ್ಲು ಇದು ಇಲ್ಲಿ ಎಳ್ದೈತಲ್ಲ ಹೆಂಗತೆ ಕೆಂಪುದು ಒಂದ್ ಆದ್ರೆ ಒಂದ್ ಇಪ್ಪತ್ತು ವರ್ಷ ಬೇಕು.
ಬೇಕು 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 ಇಪ್ಪತ್ತು ವರ್ಷ.
ಫಾಸ್ಟ್ ಫುಡ್ ಅಲ್ಲಿ ಇವೆಲ್ಲ. ಇದು ಮ್ಯಾಗಿ ಅಲ್ರಿ ಇದು.
ಹ್ಮ್.
ಸರ್, ರೆಡ್ ಸ್ಯಾಂಡರ್ಸ್ಗೆ ಕಟಾವು ಪೀರಿಯಡ್ ಜಾಸ್ತಿ.
ಹಾ ಹೌದೌದು, ಇಪ್ಪತ್ತು ವರ್ಷ ಬೇಕು.
ನಮ್ಮ ಸ್ಯಾಂಡಲ್ವುಡ್ಗಿನ್ನ ಜಾಸ್ತಿ.
ಹೌದು, ನಾನು ಹೇಳ್ಕೊಂತ ಹೋಗ್ತೀನಿ ಆಗ. ಹಾ ಅಂದ್ರೆ ಫ್ಲೋ ಸ್ಟಾಪ್ ಆಗಿಬಿಡ್ತಿಲ್ಲ ಅಂದ್ರೆ.
ಇಲ್ಲ ಇಲ್ಲ, ಹೇಳ್ತಾರೆ.
ಆ, ಇದು ಕಲ್ಲು ಇದ್ದಂಗೆ ಇದು. ಆದ್ರೆ ಇದು ಶಾರ್ಟ್ ಟರ್ಮ್ ಅಲ್ಲ, ಲಾಂಗ್ ಟರ್ಮ್.
Long time.
ಇದೊಂದು ಇಪ್ಪತ್ತು ವರ್ಷ ನಾವು ಮಿನಿಮಮ್ ಬಿಡ್ಬೇಕು. ಇದು ತೊಂದರೆ ಇಲ್ಲ, ನಮ್ಮನ್ನ ಏನೂ ಕೇಳಂಗಿಲ್ಲ. ಇದು ಒಂದ್ ರೂಪಾಯಿ ನಿಮ್ದು ಬಂಡವಾಳ ಏನೂ ಕೇಳಂಗಿಲ್ಲ. ಬೇರ್ ಬಿಡ್ತಿರ್ತದ, ಆಗ ಹಳೆ ಬೇರೆಲ್ಲ ಭೂಮಿಗೆ ಸೇರ್ತಿರ್ತಾವು, ಮತ್ತೆ ಹೊಸ ಬೇರ್ ಬಿಡ್ತದೆ. ಹೆಂಗ್ ನಮಗ ಹಳೆ ಎಲಿ ಉದುರ್ತಿರ್ತತೆ ಮತ್ತೆ ಚಿಗುರಿ ಎಲಿ ಬರ್ತಿರ್ತಲ್ಲ, ಆ ಪ್ರೊಸೆಸ್ ಕ್ವಿಂಟಲ್ ಗಟ್ಲೆ ಎಲಿ ಹೆಂಗ್ ಮ್ಯಾಲ್ ಬೀಳ್ತಿರ್ತಲ್ಲ, ಬೇರ್ನ ಹಂಗ ಹಳೆ ಬೇರ್ನೆಲ್ಲ ಒಣಗಿಸಿ ಅಂತ ಮಾಡ್ಕ್ಯಂತ ಒಳಗನು ಕ್ವಿಂಟಲ್ ಗಟ್ಲೆ ನಮ್ಮ ಗೊಬ್ಬರ ಮಾಡ್ತಿರ್ತಲ್ಲೇ, ಭೂಮಿ ಸೊಡ್ಲು ಮಾಡ್ತಿರ್ತಾವ, ಮಳಿ ನೀರೆಲ್ಲ ಹಿಂಗ್ ಸಾಕ್ ಕ್ಯಾವಿಟೀಸ್ ನಿರ್ಮಾಣ ಆಕಿರ್ತಾವ.
ಗೊಬ್ಬರ ಮಾಡ್ತಾರೆ.
ಸುಮ್ನೆ ಹಂಗ ನಡೆದಿಲ್ಲ ಇದು. ಇದೇನ್ ಹಿಂಗ ಒಂದು ಒಂದ್ ಆಗೈತಿದು ಚಂದ, ಇದು ಮ್ಯಾಲೆ ನೋಡೋ ಚಂದಕ್ಕಿಂತನೂ ಒಳಗ್ ಅದ್ಭುತ ಚಂದ ಐತಿದು.
ಹಾಂ.
ಇದು ಏಟಿಗೆ ಮ್ಯಾಲೆ ಬಯೋಮಾಸ್ ಅಂತ ನಾವೇನ್ ಕರಿತೀವಲ್ಲ, ಬಯೋಮಾಸ್ ಅಂತ, ಇದು ಎಷ್ಟು ಕ್ವಿಂಟಲ್ ಐತಲ್ಲ, ಒಳಗಡೆನೂ ಅಷ್ಟು ಕ್ವಿಂಟಲ್ ಐತಿ. ಈಗ ನಾನು ಕಟಾವು ಕೊಟ್ಟಿನಿ, ಹತ್ತು ರೂಪಾಯಿ ಕೆಜಿ ಕೊಟ್ಟಿನಿ, ತಡ್ರಪ್ಪ ಅಂದ್ ನಾನು. ಯಾವಾಗ? ಈಗ ಒಂದು ನಾಲ್ಕು ವರ್ಷದಿಂದ ಐದು ವರ್ಷದಿಂದ ಹ ಒಂದಿಷ್ಟು ನಮ್ಮ ಭಾಗದಾಗೆಲ್ಲ ಫ್ರೀ ಕೊಟ್ಟಿದ್ನಿ. ಇಲ್ಲಿ ಯಾರು ನಮ್ಮ ಆಜು ಬಾಜು ಇಲ್ಲೆಲ್ಲ ಯಾರು ಆಸಕ್ತರಿಗೆ ಅಗಿನೂ ಫ್ರೀ ಬಂದವರಿಗೆ.
ಹ್ಮ್
ನಾ ಏನಂದೆ, ಕಟ ಸಾವ್ಕಾರ ಇದಕ್ಕೆ ಏನಿಲ್ಲ ಅಂತಾರ ಬಿಡ್ರಿ, ಮಾರ್ಕೆಟ್ ಇಲ್ಲ ಅಂತಂದು.
ಹ್ಮ್
ಇಲ್ಲೋ ಹಂಗಿಲ್ಲ ಅಂತಂದೆ. ಇಲ್ಲ ಸಾವ್ಕಾರ, ಅಲ್ಲಿ ನಾನು ಇಲ್ಲಿ ಕೇಳಿದ್ರಿ, ನಮ್ಮ ಊರಾಗ ಕೇಳಿದೆ, ಬಾಜು ಊರಾಗ ಕೇಳಿದೆ, ಮಾರ್ಕೆಟ್ ಇಲ್ಲ ಅಂತಾರೆ ಸಾವ್ಕಾರ, ಅದಕ್ಕೆ ತಗೋನಾರಿಲ್ಲ.
ಹ್ಮ್.
ಹಂಗಿಲ್ಲೋ, ಇದು ಪ್ಲೈವುಡ್ಗೆ ಹೋಗುತ್ತಾ, ಒಳ್ಳೆ ಡಿಮ್ಯಾಂಡ್ ಐತಿ, ತಡ್ಕರಿ ಏನಾಗುತ್ತಾ ಅಂದೆ.
ಟೈಮ್ ತಗೋ, ಲಾಂಗ್ ಟೈಮ್.
ನೀವು ಬೇಯ್ತೇನಂತಂದು ಊನ್ ಸಾವ್ಕಾರ ಅಂದು ಅವ ಕಟ್ ಮಾಡಿದ್ರೆ ಅವ ಕಟ್ ಏ ಅವ ಕಟ್ ಮಾಡ್ಸಕತ್ತೆ, ನಾನು ಕಟ್ ಮಾಡಿಸಿದೆ. ದೀಡ್ ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಕೆಜಿ ಅಡ್ಡ ದುಡ್ಡು ಗಿಡ ಬಲ್ತಿಲ್ಲ, ಚಲೋ ಹತ್ಕೊಂಡಿದ್ವು, ಅವನೇನು ಬಿಡ್ತಿದ್ದಿಲ್ಲ ಅವು. ಎಷ್ಟೋ ವಿಷಯ ಆಗಿದ್ದು. ಈಗ ನಾನು ಹತ್ತು ರೂಪಾಯಿ ಕೆಜಿ ಕಟಾವ್ ನಡ್ದೈತಿ, ಈಗ ಹೋಗಿ ನೋಡ್ಕೊಂಬರಮ್ಮಂತ.
ಹಾಂ.
ಹ್ಮ್ ಹತ್ತು ರೂಪಾಯಿ ಕೆಜಿ, ನಂದು ಏನು ಒಂದ್ ರೂಪಾಯಿ ಕೊಡೋದಿಲ್ಲ.
ಹ್ಮ್
ಅವನ ಕಟ್ ಮಾಡ್ಬೇಕು, ಅವನ ಲಾರಿ ತರ್ಸ್ಬೇಕು, ಲೋಡ್ ಮಾಡ್ಬೇಕು.
ಹ್ಮ್
ಇವೆಬ್ರಿಜ್ದು ನಾನು ನೂರು ರೂಪಾಯಿ ನಾ ಕೊಡಗಲ್ಲ.
ಹ್ಮ್ ಹ್ಮ್.
ಇವೆಬ್ರಿಜ್ ನನಗೆ ಪೇಮೆಂಟ್ ಮಾಡಿಂದ ಗಾಡಿ ಮುಂದಕ್ಕೆ ಹೋಗ್ಬೇಕು.
ಹೌದು.
ಎರಡು ಲಕ್ಷ ರೂಪಾಯಿ ಡಿಪಾಸಿಟ್ ನಂತ ಲಾಸ್ಟಿಗೆ ಇಸ್ಕೊಂಡು ಹೋಗ್ಬೇಕು ಅದನ್ನು. ಹೇಳ್ತ ಹತ್ತು ರೂಪಾಯಿ ಕೆ ಜಿ. ಈಗ ಹತ್ತು ರೂಪಾಯಿ ಕೆ ಜಿ ಕಷ್ಟಪಡಿದ್ರೆ ಟಮಾಟೆ ಹಣ್ಣು ಇಲ್ಲಿ ಈಗ. ಹೌದಾ? ಎಷ್ಟು ಔಷಧ ಹೊಡೆದ ನೀನು? ಹಾಂ, ತಡ್ರಿ ತಡ್ರಿ ಅಂದೆ, ಮಾಡಲಿಲ್ಲ. ಈ ಮೇಲಕ್ಕೆ ಸುಮ್ಮನೆ ಒಂದು ನಲವತ್ತೈದು ಲಕ್ಷ ರೂಪಾಯ್ದು ಆಗುತ್ತಲ್ಲ ನನಗೆ. ನಾ ಏನು ಮಾಡೀನಿ
ಆರಾಮ್ ಬೆಳಗ್ಗೆ ಆರಾಮ್.
ಏನು ಮಾಡೀನಿ ಹೇಳ್ರಿ? ಆಗ ವಿಚಾರ ಹೇಳ್ತೀನಿ.
ಎಷ್ಟು ವರ್ಷದ ಕಟಾವ್ರಿ ಇವು? ಎಷ್ಟು ವರ್ಷದ ಗಿಡ ರೀ?
ಇವು ಆಲ್ರೆಡಿ ಒಂದು ಹತ್ತೆರಡು ವರ್ಷದ ಗಿಡ ರೀ.
ಅಲ್ಲ ಅಲ್ಲ, ಹೆಬ್ಬೆವು.
ಹತ್ತರ ಅದ ಹೆಬ್ಬೆ ಇದು.
ಈಗ ಈ ಮರ ಕಟಾಗ ಈ ಮರ ಕಟ್ಟಾಗುತ್ತಾ ಈಗ?
ಹದಿನೈದು ವರ್ಷ ಆದ್ರೂ ಇನ್ನೂ ಬರಲ್ಲ.
ತೆಗಿತೀವ್ರಿ. ಎದಕ್ಕೆ ತೆಗಿದೀವಿ ಅಂತಂದ್ರೆ ಈಗ ಮಾಡಕತ್ತಾರ ಮಿಷನ್, ಹಿಂಗ್ ಬರ್ತಾರ ಅವ್ರು. ಎದಕ್ಕೆ ತೆಗಿತೀವಿ ಅಂತಂದ್ರೆ ಇದ್ರ ಟೈಮ್ ಆತೀಗ. ನಾನು ಮರಗಳ ಪ್ರೇಮಿ, ಇನ್ನೂ ನಾಲ್ಕು ವರ್ಷ ಬಿಡ ವಿಜ್ಞಾನ. ಈಗ ನನಗೆ ಮನಸ್ಸಿಲ್ಲ, ಭಾಳ ಸಂತೋಷ ಇಲ್ಲ ನನಗದು. ಏನೇ ಮಾಡಿದೆ ಅಂತಂದ್ರೆ ಇನ್ನೂ ಬಿಟ್ಟಿದ್ರೆ ಹದಿನೈದು ರೂಪಾಯಿ ಆಕಿತ್ತು ಅದು.
ಆಗತ್ತೆ ಏನು ಬೆಳವಣಿಗೆ ಬೆಳೆ.
ಎದಕ್ಕಂದ್ರ ಅಲ್ಲಿಂದ ಅದ್ರದ್ದು ಏಜ್ ಆದಂಗ ಸಿಡಿ ಬರಕತ್ತಿದ್ವು ಗಿಡ,
ಹ್ಮ್. ಹಾ.
ಹೌದು, ಹಂಗಾಗಿ ಅವ್ರು.
ಹಿಂಗಾಗಿ ಇಷ್ಟಕ್ಕೆ ಕೊಡಕತ್ತಿದೆ.
ಹ್ಮ್.
ವಿಚಾರ ಹೇಳ್ತೀನಿ, ಇದ್ರೊಳಗೆ ಅನ್ನ ಐತಿ.
ಹೌದು.
ನಾ ಏಟು ಎದ್ರ ದುಡಿತಿದ್ದೆ ಅಷ್ಟು ರೊಕ್ಕ. ಈಗ ಅದು ನಾನು ಏನು ಖರ್ಚು ಮಾಡಿಲ್ಲ, ನಂದು ಅಷ್ಟು ರೊಕ್ಕ ಒಂದ್ ಕಡೆ ಹೋಗ್ಬಿಡುತ್ತಲ್ಲ.
ಅದಾರಿ.
ಈಗ
ಹೌದು.
ಏನ್ ಮಾಡಿದೆ, ಒಂದ್ ಸೈಡ್ ಹೋಗ್ಬಿಡ್ತಿಲ್ರಿ ಅದು.
ಹಿಂಗಾಗಿ ಇವೆಲ್ಲ ಏನೈತಿ ಒಂದು ಟೈಮ್ ತಗೊಂಡಂಥದ್ದು. ರಕ್ತ ಚಂದನ ಕೂಡ ಒಂದು ಇಪ್ಪತ್ತು ವರ್ಷ ಬೇಕು.
ಹಾಂ.
ಏನ್ ವಿಚಾರ ಈಗ ನಾನು ಬರ್ತಾ ಬರ್ತಾ ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ ಏನು ಎಂತು. ಹ ಅವ್ರಕ್ಕೆಂತ ಹೋದ್ರೆ ನಲವತ್ತು ಫೂಟ್ ಮ್ಯಾಲೆ ಹೋಗುತ್ತ. ನಿಮ್ಗೆ ಒಂದು ಅದ್ರ ಕೆಳಗೆ ಬಿತ್ತಿ ಬೆಳೀರಿ, ನೆಳ್ಳಾಗಲ್ಲ.
ಹಾಂ.
ಯಾಕಂದ್ರ ಹೈಟ್ ಹೋಗಿರೋದ್ರಿಂದ ಈ ಪೂರ್ವದ್ದು ಬಿಸಿಲು ಬೀಳ್ತಾ ಪಶ್ಚಿಮದ್ದು ಬಿಸಿಲು ಬೀಳ್ತೈತಿ.
ಹಾಂ.
ಸೂರ್ಯಾಸ್ತ ಮತ್ತು ಸೂರ್ಯೋದಯ ಎರಡರದ್ದು ಬಿಸಿಲು ಬೀಳ್ತೈತಿ.
ಸೂರ್ಯೋದಯ.
ಅದಕ್ಕೆ ಫೋಟೋಸಿಂಥಸಿಸ್ ಏನ್ ಬೆಳಕು ಬೇಕಲ್ಲ, ಎಷ್ಟು ಅದಕ್ಕೆ ಆ ಬಿಸಿಲು ಬೇಕಲ್ಲ ಅಷ್ಟು ಸಿಗ್ತದ.
ಹ್ಞೂ.
ಯಾಕೆ ಇಷ್ಟು ನಾವು ಮುಂದಾಲೋಚನೆ ಸ್ವಲ್ಪ ಮಾಡಬಾರ್ದು? ಒಬ್ಬ ಉದ್ಯಮಿ ಒಂದು ಕಾರ್ಖಾನೆ ಹಾಕ್ಬೇಕಾರ ಸುಮಾರು ಒಂದು ಹದಿನೈದು ವರ್ಷದ್ದು ಮುಂದಾಲೋಚನೆ ಮಾಡಿರ್ತಾನ ನಾವು.
ಹೌದು.
ಆಗ ಆಕತ್ತ.
ಮೊದಲು ಪ್ಲ್ಯಾನಿಂಗ್ ಭಾಳ ಮಾಡಿ.
ಹಾ, ನಾವೇನ್ ಮಾಡಕತ್ತೀವಿ, ಯೂಟ್ಯೂಬ್ ಬಂದವ್ರಿ ಏನ್ ನೋಡಕತ್ತೀವಿ ಅಂದ್ರ ಅಂಬಾನಿ ಮಕ್ಳು ಯಾವ ಕಾರ್ನಾಗ ಹೊಂಟ್ರ, ಹೆಂಗ್ ಹೊಂಟ್ರ, ಅವ್ರಿಂದ ಎಷ್ಟು ಸೆಕ್ಯೂರಿಟಿ ಅದಾರ, ಇವನು ಸುಳೆ ಮಕ್ಕಳು ಹೆಂಗ್ ಮರ ಇವರು.
ಹೌದು.
ಅವರು ನಾವು ನಮ್ಮ ಹಿತ್ತಲ್ದಾಗ ನಮ್ದೊಂದು ಹೊಲ ಐತಿ, ನಾವು ಬೆಲೆ ಬಾಳಂತ ಒಂದ್ ನಾಲ್ಕು ಗಿಡ ಹಾಕಿ ದಕ್ಷಿಣ ಆರ್ದಷ್ಟು ನಮ್ಮ ಒಂದು ನೈತಿಕ ದಿವಾಳಿತನ ಅನ್ಬೋದು.
ಹೌದು.
ಆ ಆ ಅಷ್ಟು ಇದ್ಕೊಂಡ್ರು ಅದನ್ನ ನೋಡಿ ಪಡ್ತೀವಿ.
ಜಾಗ.
ನೀನು ಸಾಧ್ಯ ಐತೆ. ಹಾಗೆ ಅವನು ತಾಯಿ ಮಲೆ ಹಾಲ ಕುಡ್ದು ಬಂದಾನ, ನೀನು ತಾಯಿ ಮಲೆ ಹಾಲ ಕುಡ್ದಿದಿ. ಆತ ಅಮೃತ ಕುಡ್ದಾರನ? ಇಲ್ಲ. ಒಂದ್ ಲೈನ್ ಚಲೋ ಸಿಕ್ಕತ್ ನಮ್ ಶ್ರಮ ಪಟ್ಕೊಂತ ಹೋದಾಗ ಒಂದ್ ದೇವ್ರು ಏ ಒಮ್ಮೆ ಎಲ್ಲಾ ನಾವು ಶ್ರಮ ಪಟ್ಟು ಮಾಡಿದ್ರೆ ದಿನೇವಲ ಜಬ್ಬಿ ದೇತ ದೇತ ಚಪ್ಪಲ್ ಪಾಡ್ಕೆ ಅಂತ ಹೋಗ್ತಿರ್ಬೇಕಾದ್ರ ಹಿಂಗ ನಾ ಹೇಳ್ತಿರ್ತೀನಿ.
ಹೌದು.
ಈಗ ನಾನು ಅಷ್ಟು ಮಾಡಕ್ಕಾಗಲ್ಲ, ಏನ್ ಮಾಡ್ತೀವಿ? ಹತ್ತೆಡೆಯು ಒಂದಡಿಯನ್ನು ತೋಡಿ ನೀರಿಲ್ಲನೆ ಬೇಡ, ಹತ್ತೆಡೆಯೋಳು ಒಂದಡಿಯನ್ನು ತೋಡಿ ನೀರಿಲ್ಲನೆ ಬೇಡ, ಒಂದೆಡೆಯೋ ತೋಡ್ ಹತ್ತಡಿಯನ್ನು ಚಿಮ್ಮುದು ನೀರ ನೋಡ ಅಂತ. ಏನ್ರಿ ಅದನ್ನ ವ್ಯಾಪಾರ ಮಾಡಿವ್ರಿ ನಾವು, ಏನಿಲ್ರಿ ಅದ್ರ ಬಹಳ ಕಾಂಪಿಟೇಷನ್ ಐತ್ರಿ.
ಹ್ಞೂ.
ಹ್ಮ್ ಇನ್ನೊಬ್ಬ ಏನೈತ್ರಿ ಜಾಬ್ನಾಗ ಅವಾಗ ಸೆಲೆಕ್ಟ್ ಹೊಡೆಯೋದು, ಇವ್ ಸೆಲೆಕ್ಟ್ ಹೊಡೆಯೋದು. ಒಳ್ಳೆ ನೌಕರಿ ಮಾಡಿ ಒಳ್ಳೆ ಜನರಿಗೆ ಸೇವಾ ಮಾಡಿ ಯಾರ್ಯಾರು ದೊಡ್ಡ ದೊಡ್ಡ ಅಬ್ದುಲ್ ಕಲಾಂ ಏನ್ ಮಾಡಿದ? ಸರ್ಕಾರಿ ನೌಕರಿದಾರ.
ಹೌದು.
ಅದನ್ನ ಶ್ರದ್ಧೆಯಿಂದ ಮಾಡಿದ್ರೆ ಒಬ್ಬ ಅಬ್ದುಲ್ ಕಲಾಂ ಅಕ್ಕನ,
ಹೌದು.
ಒಬ್ಬ ಶ್ರದ್ಧೆಯಿಂದ ಮಾಡಿದ್ರೆ ಧೀರುಭಾಯಿ ಅಂಬಾನಿ ಅಕ್ಕನ ಅವ್ರ ಕ್ಷೇತ್ರದೊಳಗೆ. ನಾನು ಅದನ್ನು ಮಾಡಿದೆ ಇದನ್ನು ಮಾಡಿದೆ, ಮುಗೀತು, ಕುಣಿಯಾಗ ಹೋಗೋ ಟೈಮ್ ಬಂತು. ಹಂಗಲ್ಲ.